ಹ್ಞೂ, ಎಲ್ರೂ ಆರಾಮಿದಾರ್ರಿ. ಗಂಗಾ ಬಂದ್ಲ ಇರ್ರಿ, ಅವಳ ಕೈಯಾಗ ಕೊಡತೀನಿ. ಗಂಗಾ, ಈ ತಗೋ, ಮಾವ್ರ ಮಾತಾಡತ್ತಾರ ನೋಡು.
ಅಪ್ಪ ಫೋನ್ ಮಾಡಿದ್ದಾರೆ. ಹ್ಞೂ, ಕೊಡ್ರಿ. ಹಲೋ ಅಪ್ಪ.
ಮಗಳ, ಆರಾಮಿದೇನವ?
ಹ್ಞೂ ಅಪ್ಪ, ನಾನು ಆರಾಮಿದ್ದೀನಿ, ನೀನು?
ನಾನು ಆರಾಮಿದ್ದೀನವ. ಹುಡುಗರು ಆರಾಮಿದಾರ?
ಎಲ್ರೂ ಆರಾಮಿದಾರಪ್ಪ. ಪುಟ್ಟಿ ಗುಂಡ ಅವ್ರ ಶಾಲೆಗೆ ಹೋಗಿದ್ದಾರೆ. ನಾನು ಅತ್ತೆ ಇವರು ಹೊರಗೆ ಕುಂತಿದ್ವಿ ಇಷ್ಟೊತ್ತು, ಈಗ ಒಳಗೆ ಹೋಗಿದ್ನಿ ನಾನು. ಚಿಕ್ಕಮ್ಮ ಆರ್ತಿ ಆರಾಮಿದ್ದಾರೆ?
ಹ್ಞೂ, ಆರಾಮಿದಾರವ. ಆರ್ತಿ ನನ್ ಜೋಡಿನ ಬಂದಾಳ ನೋಡ್, ಮಾತಾಡ್ತಿ?
ಆರ್ತಿ ಬಂದಾಳೆ? ಹ್ಞೂ, ಕೊಡಪ್ಪ, ಮಾತಾಡ್ತೀನಿ.
ಆರ್ತಿ, ಈ ತಗೋ, ಗಂಗಾ ಅಕ್ಕ ಮಾತಾಡ್ತಾಳಂತ ನೋಡ್.
ಹಲೋ ಅಕ್ಕ, ಆರಾಮಿದಿ? ನಾನು ಆರಾಮಿದ್ದೀನಿ ನೋಡಿ, ನೀನು? ನಾನು ಆರಾಮಿದ್ದೀನಿ ನೋಡಿ. ಪುಟ್ಟಿ ಗುಂಡ ಅವ್ರು ಆರಾಮಿದ್ದಾರೆ? ಅವರು ಆರಾಮಿದಾರೆ ನೋಡಿ. ಇಷ್ಟು ದಿನ ಮನ್ಯಾಗ ಇದ್ರೆ, ಶಾಲೆ ಸೂಟಿ ಕೊಟ್ಟಿದ್ರು ದೀಪಾವಳಿಗೆ, ಇವತ್ತ ಶಾಲೆಗೆ ಹೋಗಿದಾರೆ. ಇನ್ನು ಯಾಕೆ ಸೂಟಿ ಹಾಕಿದಿ ನೀನು? ಹೋಗಿಲ್ಲ ಶಾಲೆಗೆ? ಸೂಟಿ ತಗೊಂಡಿಲ್ಲ, ಗಂತಿ ಮಾಡತ್ತಾರಲ್ಲ ಟೀಚರ್ಸ್ ಸರ್ ಅದು, ಮತ್ತೆ ಇಲ್ಲಿ ಊರಾಗ ಗಂತಿ ಮಾಡಕ್ ಅಡ್ಡಾಡತ್ತಾರ, ಅದಕ್ಕೆ ಸೂಟಿ ಕೊಟ್ಟಿದ್ದಾರೆ. ನಾಡಿದ್ರಿಂದ ಸ್ಟಾರ್ಟ್ ಆಕೈತೆ. ಮತ್ತೆ ಹಬ್ಬಕ್ಕೆ ಬರ್ಬೇಕಿಲ್ಲ ನೀನು? ಇಲ್ಲೂ ಮಾಡ್ಬೇಕಲ್ಲ ಮತ್ತೆ ಹಬ್ಬ, ಅದಕ್ಕೆ ಬಂದಿಲ್ಲ. ನಾನೇ ಬರ್ತೀನಿ, ನೀನದು ಬರಾಕ್ ಹೋಗ್ಬೇಡ. ಅಕ್ಕನೂರಿಗೆ ಬರ್ಬೇಕು, ಒಂದ್ 4 ದಿನ ಇರ್ಬೇಕು ಅನ್ನೋದೇನು ಇಲ್ಲ ನಿನಗೆ. ಹೋಗ್, ನಾನು ಮಾತಾಡಲ್ಲ ನಿನ್ ಜೋಡಿ. ಅಪ್ಪ ಕರ್ಕೊಂಡ್ ಬಂದ್ರೆ ನಾನು ಬರ್ತೀನಿ, ನಾನು ಒಬ್ಬಾಕಿ ಹೆಂಗ್ ಬರಕಾಕೈತೆ? ಅವ್ವ ಕಳ್ಸಲ್ಲ. ಯಾಕೆ ಕಳ್ಸಲ್ಲ? ಅಪ್ಪ ಹೇಳಿದ್ರೆ ಕಳಿಸ್ತೈತೆ ತಗೋ. ನೀನ ಒಬ್ಬಾಕಿ ಅಡ್ಡಾಡೋದಾಕೈತಂತ ಮೊದ್ಲ ಹೋಗೋದಿಲ್ಲ ಹೋಗೋದಿಲ್ಲ ಅಂತಿ, ಮತ್ತೆ ಅದಕ್ಕ ಕಳ್ಸಲ್ಲ ನಿನಗೆ. ಏನ್ ಸಣ್ಣಾಕೆ ಇದೆ ಈಗ, ಮುಂದಿನ ವರ್ಷ ಕಾಲೇಜ್ ಹೋಗೋದು, ಮತ್ತೆ ಅಡ್ಡಾಡೋದು ಕಲ್ತ್ಕೋಬೇಕು ಈಗಿಂದನೇ. ಏನು ಭಾಳ ದೂರ ಐತೆ ನಮ್ಮೂರು? ಬಸ್ ಸ್ಟ್ಯಾಂಡಿಗೆ ಬಂದು ನಮ್ಮ ಊರಿಂದ ಬಸ್ ಹತ್ತೈತೆ, ಅಲ್ಲಿಂದ ಹತ್ತು ಬರೋದು. ಎಷ್ಟು, 10 ರೂಪಾಯಿನ 15 ರೂಪಾಯಿ ಟಿಕೆಟ್ ತಗೋತಾರ ಅಷ್ಟೇ. ಬಂದು ಅಡ್ಡಾಡ್ಬೇಕು ಒಂದ್ ಸ್ವಲ್ಪ. ಈ ಕಾಲೇಜಿಗೆ ಮತ್ತೆ ಹೆಂಗ್ ಅಡ್ಡಾಡ್ತೀನಿ ನೀನು? ಕಾಲೇಜಿಗೆ ನಮ್ಮ ಊರಾಗಿನ ಹುಡುಗಿಯರು ಹೋಗ್ತಾರೆ, ಅವ್ರ ಜೋಡಿ ಹೋಗೋದು ಬರೋದು ಮಾಡ್ತೀನಿ. ಹೌದಾ? <laughs> ನೋಡ್ ನೋಡ್ ಏನೇನು ಮಾಡ್ತೀವಿ. ಒಟ್ನಲ್ಲಿ ಚಂದ ಕಲಿ, ಅಷ್ಟ ಸಾಕು ನನಗೆ. ನನ್ನ ಮುದ್ದು ತಂಗಿ ಫಸ್ಟ್ ಕ್ಲಾಸ್ ಬರ್ಬೇಕನ್ನೋದ ನನ್ನ ಆಸೆ. ಹ್ಞೂ ಆಯ್ತಕ್ಕ, ನೀನು ಹೇಳ್ದಂಗ ಫಸ್ಟ್ ಕ್ಲಾಸ್ ಬರ್ತೀನಿ. ಮತ್ತೆ ಊರಿಗೆ ಬರ್ರಿ. ಈಗ ಯಾಕೆ ಬರ್ಬೇಕು? ಹಬ್ಬ ಆತು, ಎಲ್ಲ ಆತು. ಏನಾಕೈತ ಹಬ್ಬ ಮುಗಿದ್ರ? ನೀವೆಲ್ಲರೂ ಬಂದ್ರ ಅದ ಹಬ್ಬ ಆದಂಗ. ಬರ್ರಿ ಅಕ್ಕ, ಭಾವ, ಪುಟ್ಟಿ, ಗುಂಡ, ಅತ್ತೆ, ಮಾವ ಎಲ್ರೂ ಕರ್ಕೊಂಡು ಊರಿಗೆ ಬರ್ರಿ. ಹೌದಾ? ಎಲ್ರಿಗೂ ಕರ್ಕೊಂಡ್ ಬರಕ್ ಸ್ಕೂಟಿ ಮೇಲೆ ಜಾಗ ಆಗ್ಬೇಕಲ್ಲ. ಸ್ಕೂಟಿ ಮೇಲೆ ಜಾಗ ಆಗೋದಿಲ್ಲ ಅಂದ್ರೆ ಏನಾತ? ಬಸ್ ಐತಲ್ಲ ಅಷ್ಟು ದೊಡ್ಡದು, ಬಸ್ಸಿಂದ ಬರ್ರಿ. <laughs> ಸುಮ್ಮನೆ ಹೇಳಿದ್ನಿ ಹೇಳು, ಬಸ್ಸಿಗೆ ಬರಕ್ ಟೈಮ್ ಸರಿ ಹೋಗೋದಿಲ್ಲ. ಬಸ್ಸಿಂದ ಬಂದ್ರೆ ನಾವಷ್ಟೇ ಬರೋದಾಕೈತೆ. ನಾನು, ಇವರು, ಪುಟ್ಟಿ, ಗುಂಡ ಅವ್ರ ಶಾಲೆ ಐತೆ, ಅವ್ರ ಶಾಲೆ ಸೂಟಿ ಹಾಕೊಂಡ್ ಬರ್ಬೇಕು. ನಿನ್ ಶಾಲೆ ಸೂಟಿ ಐತೆ ಅನ್ನತಿ, ಸುಮ್ಮನೆ ನೀವ ಬಂದ್ಬಿಟ್ರಿ ಅಲ್ಲ.
ಏನವ, ಬರ್ತಾರಂತೆ?
ಇಲ್ಲಪ್ಪ, ಶಾಲೆ ಸೂಟಿ ಐತಲ್ಲ ನಂದು, ಅದಕ್ಕ ಅಕ್ಕ ನೀವ ಬರ್ರಿ, ಶಾಲೆ ಸೂಟಿ ಅನ್ನತೈತೆ. ತಗೋ, ಮಾತಾಡ್ತಿ.
ಹ್ಮ್, ಕೊಡವ. ಹಲೋ ಮಗಳ.
ಹಲೋ ಅಪ್ಪ.
ಹ್ಞೂ, ಹೇಳವ.
ಅದ ಅಪ್ಪ, ಆರ್ತಿ ಶಾಲೆ ಸೂಟಿ ಕೊಟ್ಟಿದಾರಂತಲ್ಲ.
ಹ್ಞೂ, ಕೊಟ್ಟಿದಾರವ, ದೀಪಾವಳಿಯಿಂದ ಕೊಟ್ಟಿದ್ರು. ಅದೇನೋ ಜಾತಿ ಗಂತಿ ಮಾಡಕ್ ಹೋಗತಾರಂತ ಅವ್ರ ಸರ್. ಅದು ನಾಳೆ ಬಿಟ್ಟು ನಾಡಿದ್ ಬರ್ರಿ ಅಂತ ಹೇಳಿದಾರಂತ.
ಹಂಗಾದ್ರೆ ಇವತ್ತು ನಾಳೆ ಸೂಟಿ ಇದ್ದಂಗ ಐತೆ ಆರ್ತಿಗೆ.
ಹ್ಞೂ, ಹೌದವ. ಒಟ್ಟ ದೀಪಾವಳಿಯಿಂದನ ಶಾಲೆ ಸೂಟಿ ಕೊಟ್ಟಿದ್ದಾರೆ ಇವ್ರಿಗೆ. ಅದೇನೋ ಗಂತಿ ಮಾಡಕ್ ಹೋಗತಾರಂತ ಒಂದೆರಡು ದಿನ ಮುಂದಕ್ಕೆ ಹಾಕಿದಾರೆ. 2 ದಿನ ಬಿಟ್ಟು ಹೋಗ್ತಾಳೆ. ಅದಕ್ಕ ಮತ್ತೆ ಆರ್ತಿನೂ ಮನ್ಯಾಗ ಇರ್ತಾಳೆ. ನೀವು ಒಂದೆರಡು ದಿನದ ಮಟ್ಟಿಗೆ ಬಂದು ಹೋಗಿರೋಣ ಅಂತ ಮಾಡಿದ್ನವ. ಮತ್ತೆ ಹಬ್ಬದಾಗ ಮತ್ತೆ ಫೋನು ಮಾಡಕ್ಕಾಗಿಲ್ಲ ನನ್ಗೆ. ಬ್ಯಾಸರ ಮಾಡ್ಕೋಬೇಡವ ನನ್ನ ಮಗಳು. ಏನ್ ಮಾಡೋದು, ಎಲ್ಲ ಒಂದ ನಾನ ಮಾಡೋದು. ಹಬ್ಬದಾಗ ಮತ್ತೆ ಅದು ಫೋನ್ ಮಾಡಿ ಹೇಳ್ಬೇಕು ಅನ್ನೋದು ತಲೆಗ ಬಂದಿಲ್ಲ ನನಗೆ. ಅಳಿಯಂದ್ರಿಗೆ ಇದು ಫೋನ್ ನಂಬರ್ ಕೊಟ್ಟು ಕಳ್ಸಿದ್ನಿ, ಮಾಡ್ರಿ ಬರೋದು ಹೇಳ್ರಿ ಅಂತ. ಅವರು ಪಾಪ ಮತ್ತೆ ಹಬ್ಬದಾಗ ಮರ್ತಿರ್ತಾರಂತ. ಈಗ ನಾನು ಫೋನ್ ಹಚ್ಚಕ್ ಬಂದಿ ನೋಡಿ. ಬರ್ರಿ, ಪುಟ್ಟಿ ಗುಂಡ ಕರ್ಕೊಂಡು ನೀನು ಅಳಿಯಂದ್ರು ಎಲ್ರೂ ಬರ್ರಿ ಹಬ್ಬಕ್ಕೆ, ಹಬ್ಬ ಮಾಡೋಣಂತ.
ಏ ಇಲ್ಲಪ್ಪ, ನಾನು ಯಾಕೆ ಬೇಸರ ಮಾಡ್ಕೋಬೇಕು? ನಿನ್ ಕೆಲಸ ಎಂತದಂತ ನಂಗೆ ಗೊತ್ತಿಲ್ಲ, ಎಲ್ಲ ಅರ್ಥ ಮಾಡ್ಕೋತೀನಿ ನಾನು. ನೀವ ಬರ್ರಿ ಅಪ್ಪ, ಎಲ್ರಿಗೂ ಭೇಟಿ ಆದಂಗೆ ಆಕೈತೆ. ನಾ ಬರೋದಂದ್ರೆ ಈಗ ಸ್ಕೂಟಿ ಮೇಲೆ ಮೂವರ ಬರ್ಬೇಕು. ಗುಂಡ ಕರ್ಕೊಂಡ್ ಬಂದ್ರೆ ಪುಟ್ಟಿಗೆ ಸಿಟ್ಟು, ಪುಟ್ಟಿ ಕರ್ಕೊಂಡ್ ಬಂದ್ರೆ ಗುಂಡಕ್ಕೆ ಸಿಟ್ಟು. ಅದಕ್ಕೆ ಈಗ ಹೇಳಿದ್ಲಿಲ್ಲ ಸೂಟಿ ಐತಂತ ಗೊತ್ತಿದ್ದಿಲ್ಲ ನನಗೆ, ಇಲ್ಲಾಂದ್ರೆ ನಾವ ಬರೋಣ ಅಂತ ಮಾಡಿದೀವಿ. ಬರ್ರಿ ಅಪ್ಪ ನೀವ, ಚಿಕ್ಕಮ್ಮ ಮತ್ತೆ ಆರ್ತಿ ನೀನು ಬಸ್ಸಿಗೆ ಬರ್ರಿ, ಒಂದಿನ ಇದ್ದು ಹೋಗುವಂತ್ರಿ.
ಎಲ್ಲವ ಈಗ ಬರೋದ್ ನಾವು, ಅಕ್ಕಿ ಏನ್ ಬರೋದಿಲ್ಲ, ನೀವ ಬಂದಿದ್ರ ಚಲೋ ಇರೋದು.
ಏನಾಗಲ್ಲ ಬರ್ರಿ ಅಪ್ಪ, ಎಷ್ಟೋ ಸತಿ ನಾವ ಬಂದಿ, ಚಿಕ್ಕಮ್ಮ ಒಂದ್ಸಲನೂ ಬಂದಿಲ್ಲ ನಮ್ಮ ಊರಿಗೆ. ಹೇಳಿಲ್ಲ ಅಂದ್ರೆ ಹಿಂಗಿಂಗ್ ಗಂಗಾ ಫೋನ್ ಮಾಡಿದ್ಲು, ಕರಿಯಾತಾಳ, ಒಂದಸ್ತಿಗೆ ಹೋಗಿ ಬರೋಣ ಬಾ ಅಂತ ಹೇಳ. ಹೆಂಗೋ ಎತ್ತುಗಳು ಅಲ್ಲೇ ಹಿತ್ಲಲ್ಲೇ ಕಟ್ಟಾಕಿರಿ. ಬಾಜು ಮನೆಯವ್ರಿಗೆ ಹೇಳಿದ್ರೆ ಒಂದ್ ಸ್ವಲ್ಪ ಹುಲ್ಲು ನೀರು ಇಟ್ಟೆ ಇಡ್ತಾರೆ. ಬರ್ರಿ ಅಪ್ಪ, ಬಾ ದಿನ ಚಿಕ್ಕಮ್ಮ ಬಂದ ಇಲ್ಲ, ಕರ್ಕೊಂಡ್ ಬಾ, ನಾನು ಕರಿಯಾತೀನಂತ ಹೇಳ. ನಮ್ ಕರಿಯಾತಾಳೆ. ಹಂಗಾದ್ರೆ ಹೋಗೋಣ ನಡಿಯಪ್ಪ ಗಂಗಾ ಅಕ್ಕ ಊರಿಗೆ. ನನಗೂ ಇದ ಊರಾಗಿದ್ದಿದ್ದು ಬ್ಯಾಸ್ರ ಬರಾತೈತೆ. ಸೂಟಿನೂ ಮುಗ್ಯಾಕ್ ಬಂತು, ಯಾವ ಊರಿಗೂ ಕಳ್ಸಿಲ್ಲ. ಹೋಗ್ತೀನಂದ್ರ ನಾಳೆ ಹೋಗುವಂತೆ ನಾಡಿದ್ದು ಹೋಗುವಂತೆ ಅಂತ ಅವ್ವ ಎಲ್ಲಿಗೂ ಕಳ್ಸಿಲ್ಲ ನನಗೆ. ಅವ್ವ ಬರ್ಲಿಲ್ಲ ಅಂದ್ರೂ ನಡೀತೈತೆ, ನಾವಷ್ಟೇ ಹೋಗಿ ಬರೋ ನಡಿಯಪ್ಪ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಹ್ಞೂ ಹ್ಞೂ ಆ ತಡಿಯವ, ಸ್ವಲ್ಪ ಮಾತಾಡತೀನಿ ಮಗಳ.
ಹ್ಞೂ ಹೇಳಪ್ಪ, ಇದ್ದೀನಿ. ನೋಡಲ್ಲ ಆರ್ತಿ ಊರಿಗೆ ಬರಕ್ಕೆ ಎಷ್ಟು ಇದು ಮಾಡತ್ತಾಳೆ ಪಾಪ. ಮತ್ತೆ ಆಕಿಗೂ ಅವ್ರ ಇವ್ರ ಹುಡುಗರು ಊರಿಗೆ ಹೋಗೋದು ನೋಡಿ ಆಸೆ ಆಕೈತೆ, ನಾನು ಊರಿಗೆ ಹೋಗ್ಬೇಕಂತೆ. ಕರ್ಕೊಂಡ್ ಬಾ, ಏನಾಗಲ್ಲ. ಚಿಕ್ಕಮ್ಮ ಕೇಳಿ ನೋಡು ಹೋಗೋಣೇನಂತೆ. ಅವ್ರು ಬರ್ಲಿಲ್ಲ ಅಂದ್ರೆ ಮತ್ತೆ ನೀನು ಆರ್ತಿ ಅಷ್ಟಾದ್ರೆ ಗಾಡಿ ಮ್ಯಾಗ ಬರ್ರಿ, ಇವತ್ತ ಬರ್ರಿ.
ಏನವ್ವ ಇದು, ನೀವು ಬರ್ತೀರಂತ ಫೋನ್ ಹಚ್ಚಿದ್ರ ನಮ್ಗ ಕರೆಯತ್ತೀರಿ. ಇವತ್ತು ಆಗಲ್ಲವ ಮಗಳ, ಒಂದ್ ಸ್ವಲ್ಪ ಹೊಲ್ದಾಗ ಕೆಲ್ಸ ಐತೆ, ಹೋಗಿ ಮಾಡ್ಕೊಂಡ್ ಬಂದು ಮತ್ತೆ ನಾಳೆ ಗಿಳೆ ಬರ್ತೀವಿ ತಗೋ. ಹ್ಮ್.
ಬಂದ್ರು ಆಕೈತೆ, ಟೈಮ್ 12:30 ಆಗೈತೆ. ಮತ್ತೆ ಹೊಲ್ದಾಗ ಕೆಲಸ ಆಯ್ತನ್ನತಿ, ಮತ್ತೆ ಮುಗಿಸ್ಕೊಂಡು ನಾಳೆ ಬರ್ತೀರಿ.
ಹ್ಞೂ ಹ್ಞೂ ಹಂಗ ಮಾಡ್ತೀವಿ ತಗೊಳವ. ಇವತ್ತೊಂದ್ ಸ್ವಲ್ಪ ಜಲ್ದಿ ಹೋಗಿ ಮುಗಿಸ್ಕೊಂಡ್ ಬರ್ತೀನಿ. ಬರೋದು ಗೊತ್ತಿದ್ದಿಲ್ಲಲ್ಲ ನನ್ಗೆ. ಇಲ್ಲಾಂದ್ರೆ ಇವತ್ತು ಮುಂಜಾನೆಯಿಂದ ಖಾಲಿನ ಇದ್ನಿ ಮನ್ಯಾಗ, ಮುಗಿಸ್ಕೊಂಡಾದ್ರ ಬರ್ತಿದ್ನಿ. ಸಾಯಂಕಾಲಕ್ಕೆ ಬಂದಿದ್ರು ಆಗೋದು. ಆದ್ರೆ ವಸ್ತಿ ಅದು ಇರಾಕ್ ಆಗೋದಿಲ್ಲವ. ನಿಮ್ ಚಿಕ್ಕಮ್ಮ ಒಬ್ಬಾಕಿ ಇರ್ತಾಳ ಮನ್ಯಾಗ, ಮತ್ತೆ ವಸ್ತಿ ಇರಾಕ್ ಬಿಡೋದಿಲ್ಲ ಅಕ್ಕಿ. ನಾಡಿದ್ದು ಮತ್ತೆ ಈಕಿ ಶಾಲೆ ಐತೆ. ನಾಳೆ ನಸಕ್ನ್ಯಾಗ ಜಲ್ದಿ ಬಂದು ವಾಪಸ್ ನಾವು ಸಂಜೆ ಮುಂದೆ 4-5 ಗಂಟೆ ಅಷ್ಟೊತ್ತಿಗೆ ಮತ್ತೆ ವಾಪಸ್ ಬಂದ್ಬಿಡ್ತೀವ.
ಏನಪ್ಪ ವಸ್ತಿ ಇರೋದಿಲ್ಲ?
ಇಲ್ಲವ ನನ್ ಮಗಳ, ವಸ್ತಿ ಅದು ಇರಾಕ್ ಆಗೋದಿಲ್ಲ. ಆರ್ತಿನೂ ಜೋಡಿ ಕರ್ಕೊಂಡ್ ಬರತ್ತೀನಲ್ಲ, ಎಲ್ಲಿ ವಸ್ತಿ ಇರಾಕ್ ಬರ್ತೈತೆ? ಅಕ್ಕಿನೂ ಒಬ್ಬಾಕಿ ಮನ್ಯಾಗ ಮಲ್ಕೊಳಕ್ ಹೆದರ್ತಾಳ. ಬರ್ತೀನಿ ತಗೋ, ನಾನು ಇನ್ನೊಂದಿನ ಬಂದು ವಸ್ತಿ ಇದ್ ಬರ್ತೀನಿ. ನಾಳೆನ ಸಕ್ನ್ಯಾಗ ಬಂದು ಸಾಯಂಕಾಲ 7 ಗಂಟೆ 8 ಗಂಟೆ ಮಟ್ಟ ಬೇಕಾದ್ರೆ ಇದ್ ಬರ್ತೀವಿ.
ಹ್ಞೂ ಆಯ್ತಪ್ಪ, ನಿಧಾನಕ್ಕ ಬರ್ರಿ.
ಆತಾತವ ನನ್ ಮಗಳ, ನಿಧಾನಕ್ಕ ಬರ್ತೀವಿ. ಮತ್ತೆ ತಿನ್ನಾಕ ಏನೇನ್ ತಗೊಂಡ್ ಬರ್ಬೇಕು?
<laughs> ಏನಪ್ಪ ಚಿಕ್ಕ ಮಕ್ಕಳಿಗೆ ಕೇಳ್ದಂಗೆ ಕೇಳತ್ತಿಲ್ಲ ನನಗೆ. ಏನಾದ್ರೂ ತಗೊಂಡ್ ಬಾ, ಪ್ರೀತಿಯಿಂದ ನೀನ್ ಏನ್ ತಗೊಂಡ್ ಬಂದ್ರೆ ತಿಂತೀನಿ.
ಹ್ಞೂನವ, ತಂದೆ ತಾಯಂದ್ರಿಗ ಮಕ್ಳು ಎಷ್ಟು ಬೆಳೆದ್ ದೊಡ್ಡವರಾದ್ರು ಇನ್ನು ಚಿಕ್ಕ ಮಕ್ಳ ಮತ್ತೆ. ಆತ ತಗೊಳವ, ಚೂಡ ಚಕ್ಲಿ ಎಲ್ಲ ಮಾಡಿದಾಳೆ. ಅದು ಬೇರೆ ಪಟ್ನದೊಳಗ ಬೇಕರಿ ಒಳಗ ಏನಾದ್ರು ತಗೊಂಡ್ ಬರ್ಬೇಕಂತ ಕೇಳಿದ್ನಿ ನಾನು. ಅವು ಕುರ್ಕುರೆ ಅವು ಬರ್ಪಿ ಏನೇನೋ ತಿಂತಿದ್ದೆ ನೀನು. ಇಲ್ಲೂ ಇದಾವ ನೋಡ ಅಂಗಡ್ಯಾಗ, ತಗೊಂಡೋಗಂದ್ರೆ ಇಲ್ಲಿಂದ ನಾ ಒಂದ್ 10 ರೂಪಾಯಿ ಕಟ್ಕೊಂಡು ಹೋಗಿ ಬ್ಯಾಗ್ ಒಳಗ ಹಾಕಿಟ್ಬಿಡ್ತೀನಿ.
ಹ್ಞೂ ಹ್ಞೂ ಆತಪ್ಪ, ತಗೊಂಡ್ ಬರ್ರಿ. ಆರ್ತಿ ಏನೇನ್ ತಿಂತಾಳ ನೋಡು, ಅದೆಲ್ಲ ಇಷ್ಟ ಆಕೇತ್ ನನಗೆ.
ಹ್ಞೂ ಹ್ಞೂ ಆತವ, ಆಕಿ ಏನೇನ್ ತಗೋತಾಳ ನೋಡಿ ಒಂದ್ 10 ರೂಪಾಯಿ ಕಟ್ಸ್ಕೊಂಡ್ ಹೋಗಿ ತಗೊಂಡೋಗಿ ಇಡ್ತೀನಿ ತಗೋ. ಹಾ ಆತವ, ಮತ್ತೆ?
ಮತ್ತೇನಿಲ್ಲಪ್ಪ, ಎಲ್ಲ ನೀವ ಹೇಳ್ಬೇಕು ನೋಡಿ. ಮತ್ತೆ ನಮ್ಮ ಹೊಲ್ದಾಗಿನ ಮೆಕ್ಕೆಜೋಳ ಅದು ಹೆಂಗಿದಾವ್?
ಏ ಮಸ್ತ್ ಇದಾವವ್ವ, ಈ ಸತಿ ಹಾಕಿರೋ ಮೆಕ್ಕೆಜೋಳ ಭಾರಿ ಜಲ್ದಿ ಬಂದ್ಬಿಟ್ವು. ಅಲ್ಲೇ ನನ್ನ ಹತ್ರಕ್ಕಿದಾವ, ಮೊನ್ನೆ ಹಾಕ್ತಿ ಮಾಡಿ ಗೊಬ್ಬರ ಹಾಕಿ ಬಂದೀವಿ. ಕೆರೆ ಗದ್ದೆ ಆಗಿರೋದಕ್ಕ ಏನದು ಹುಲ್ಲು ಭಾಳ ಬೆಳೆಯತೈತೆ. ನೋಡ್ಬೇಕದ ಒಂದ್ ಸ್ವಲ್ಪ ಔಷಧಿ ಅದ್ರ ತಂದು ಹೊಡಿಬೇಕಂತ ಮಾಡೀನಿ. ಊರಿಗದು ಬಂದಾದ್ಮೇಲೆ ಔಷಧಿ ಹೊಡಿಬೇಕು.
ಹೌದೇನು? ಭಾಳ ಕೆಲ್ಸ ಕೆಲ್ಸ ಅಂತ ಆಯಾಸ ಅದು ಮಾಡ್ಕೊಳಕ್ ಹೋಗ್ಬೇಡಪ್ಪ, ಆರಾಮ್ ಇರೋದ್ ಕಲಿ. ಕೂಲಿಯರ್ಗೆ ಹೇಳು ಒಡ್ಸು, ಹೊಡಿತಾರ ಅವ್ರ ಔಷಧಿ.
ಆತಾತವ ನನ್ ಮಗಳು, ಮತ್ತೆ?
ಮತ್ತೇನಿಲ್ಲಪ್ಪ, ಅವಾಗ ಯಾವಾಗೋ ಕಾಲ್ ನೋವು ಅನ್ನತ್ತಿದ್ದೆಲ್ಲ ಕಡಿಮೆ ಅದು?
ಹ್ಞೂ ಕಡಿಮೆ ಆಗಿದಾವ. ಮನ್ಯಾಗಿದ್ರ ಅಷ್ಟು ಏನ್ ನೋವು ಬರಲ್ಲವು. ಹೊಲ ಕಡೆ ಹೋಗ್ ಬಂದ್ರ ಒಂದ್ ಸ್ವಲ್ಪ ಭಾಳ ನೋವಿಸ್ತಾವ. ನೀನ್ ಅದ್ ಬಂದಾಗ ಮಲಾಮ್ ಕೊಟ್ಟಿದ್ದಿ ನೋಡಿ, ಅದನ್ನ ಹಚ್ಕೊಳತೀನಿ. ಭಾಳ ಜಲ್ದಿ ಕಡಿಮೆ ಆಕಿತ್ ನೋಡ್ ಅದಕ್.
ಅಮ್ಮು ಇನ್ನೂ ಖಾಲಿ ಮಾಡಿಲ್ಲ ಅದೇ?
ಹ್ಞೂ ಐತೆ, ಎಲ್ ದಿನ ಹಚ್ಚೋದಿಲ್ಲ ನಾನು ಅದು. ಯಾವಾಗಾದ್ರೂ ಒಮ್ಮೆ ಕಾಲ್ ನೋವು ಬಂದ್ರೆ ಒಂದ್ ಚೂರ ಚೂರು ಸವರ್ಕೋತೀನಿ. ಅದು ನೋಡಿದ್ರೆ ಮಿರಿ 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 ಅಂತಿತ್ತವ, ಅದಕ್ಕ ಭಾಳ ಹಚ್ಚೋದಿಲ್ಲ.
<laughs> ಒಳ್ಳೆ ಅಪ್ಪ. ಅಯ್ಯೋ, ನೀವು ಕಾಯಿನ್ ಬೂತಿನ ಫೋನ್ ಹಚ್ಚಿರಿ, ನೆನಪ ಇಲ್ಲ ನನಗೆ. ಸುಮ್ಮನೆ ಮತ್ತೆ ದುಡ್ಡು ಯಾಕೆ ಇದು ಮಾಡ್ತೀರಿ? ಇವರಿಂದ ಅನ್ಲಿಮಿಟೆಡ್ ಕಾಲ್ಸ್ ಇದ್ದೈತಡ್ರಿ, ನಾನೇ ರಿಟರ್ನ್ ಮಾಡ್ತೀನಿ.
ಬ್ಯಾಡ್ ತಗೋ, ಮತ್ತೆಲ್ಲ ಮಾಡ್ತಿಲ್ಲ. 10 ರೂಪಾಯಿ ಚಿಲ್ಲರೆ ತಗೊಂಡಿದ್ನಿ ಶೇಖರಪ್ಪ ಹತ್ರಕ್ಕೆ, ಇನ್ನು 5 ರೂಪಾಯಿ ಉಳ್ದಿದಾವ. ನಾವು ಹೋಗ್ತೀವಿ ಈಗ ಮತ್ತೆ ಹೊಲ ಕಡೆ ಹೋಗಿ ಒಂದ್ ಸ್ವಲ್ಪ ಜಲ್ದಿ ಕೆಲಸ ಮುಗಿಸ್ಕೊಂಡ್ ಬಂದ್ರೆ ನಾಳೆಕಿಗ್ ಬರಾಕ್ ಚಲೋ ಆಕೇತಿ. ಆರ್ತಿ ನೋಡವ, ಏನೇನ್ ಬೇಕು ತಗೋ ನಿನ್ಗೆ. ಆತತವ, ಇಡ್ಲ ನಾನೇ, ಹೋಗ್ತೀವಿ.
ಹ್ಞೂ ಹ್ಞೂ ಆತಪ್ಪ, ಹೋಗ್ರಿ.